ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಕಡಲೆ ಉಸ್ಲಿ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಇವತ್ತು ನಮ್ಮ ಮನೇಲಿ ಅದೇ ಮಾಡಿದ್ದು. ಕುಕ್ಕರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಕಡಲೆಕಾಳು ಉಪ್ಪು ಹಾಕಿ ಒಂದು ತ್ರೀ ವಿಸಲ್ಸ್ ಕೂಗಿಸ್ಕೋಬೇಕು. ನೀರು ಸಹ ಹಾಕಿ ಕೂಗಿಸ್ಕೋಬೇಕು. ಮತ್ತು ನಾನಿಲ್ಲಿ ತೋರಿಸ್ತಾ ಇರೋ ಕಡಲೆಕಾಳು ಉಸ್ಲಿ ಯಾವುದೇ ಥರ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸಿಲ್ಲ. ಇದು ಬೇಯಿಸಿರುವಂಥ ಕಡಲೆಕಾಳು. ಒಗ್ಗರಣೆಗೆ ಏನು ಬೇಕು ಅಂತ ಇಲ್ಲಿ ನೋಡೋಣ. ತೆಂಗಿನಕಾಯಿನ ರುಬ್ಬಿಟ್ಟು ಗ್ರೈಂಡ್ ಮಾಡಿಟ್ಟಿರೋದು. ಇದು ತೆಂಗಿನ ಎಣ್ಣೆ. ಮತ್ತು ಇಲ್ಲಿ ಒಂದು ಇಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಒಂದೆರಡು ಕಡ್ಡಿ ಕರಿಬೇವು, ಮತ್ತು ಮೆಣಸಿನಕಾಯಿ. ನಾನಿಲ್ಲಿ ಮೂರು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಳಿ. ಮತ್ತು ಈಗ ನನಗೆ ನಿಂಬೆಹಣ್ಣು ಅದನ್ನು ರಸ ತೊಗೊಂಡು ಇಟ್ಕೊಂಡಿದ್ದೀನಿ, ಬೀಜ ಎಲ್ಲ ತೆಗೆದ್ಬಿಟ್ಟು. ಇಷ್ಟು ನಮಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸು. ಇದರಲ್ಲಿ ನಾನು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಉಪಯೋಗಿಸ್ತಾ ಇಲ್ಲ. ಇದು ಗಣೇಶ ಹಬ್ಬಕ್ಕೆ ಗಣೇಶ ನೈವೇದ್ಯ ಮಾಡೋದಕ್ಕೆ ಈ ಥರದ್ದು ಥರ ಕಡಲೆ ಉಸ್ಲಿ ಮಾಡ್ಬೋದು. ಮತ್ತು ಗಣೇಶಗೂ ನೈವೇದ್ಯಕ್ಕೆ ಇದನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಈಗ ನಾನು ಮೊದಲಿಗೆ ಸ್ಟವ್ ಆನ್ ಮಾಡಿ ಒಂದು ವೆಸಲ್ ಇಟ್ಟಿದ್ದೀನಿ, ಬಾಣಲಿ ಇಟ್ಟಿದ್ದೀನಿ. ಈಗ ಅದು ಬಿಸಿಯಾದ ನಂತರ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ, ಕೋಕೋನಟ್ ಆಯಿಲ್. ಅದು ಬಿಸಿ ಆಗಬೇಕು. ಬಿಸಿಯಾದ ನಂತರ ಇಲ್ಲಿ ತೋರಿಸಿರೋ ಹಾಗೆ ಒನ್ ಬೈ ಒನ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಆನ್ ಮಾಡ್ತಾ ಹೋಗೋಣ. ಈಗ ಬಿಸಿಯಾಗಿದೆ. ಈಗ ಸಾಸಿವೆ ಆ್ಯಡ್ ಮಾಡ್ತಾಯಿದ್ದೀನಿ, ಒನ್ ಟೇಬಲ್ ಸ್ಪೂನ್. ಚಿಟಪಟ ಆದಮೇಲೆ ಸೌಂಡು ಎಷ್ಟು ಚೆನ್ನಾಗಿದೆ ಅಲ್ವಾ ಕೇಳಿಸ್ಕೊಳ್ಳೋಕ್ಕೆ, ಸಾಸಿವೆ ಸಿಡಿಯೋದು. ಕರಿಬೇವು ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಕಾಣಿಸ್ತಾ?
ಹ್ಞೂ, ಕಾಣಿಸ್ತಾ.
ಕರಿಬೇವು.
ಮತ್ತು ಮೆಣಸಿನ್ಕಾಯಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಹೀಗೆ ಸ್ಟರ್ ಮಾಡ್ತಾಯಿರಿ. ಕರಿಬೇವು ಒಂದು ಸ್ವಲ್ಪ ಫ್ರೈ ಆಗಬೇಕು. ಅಷ್ಟು ಒಗ್ಗರಣೆ ಆದರೆ ಸಾಕು. ಕಡಲೆಕಾಳನ್ನು ಮಿಕ್ಸ್ ಹಾಕಿ ಮತ್ತು ಕಾಯಿ ತುರಿ ಹಾಕಿ, ಏನು ಕಾಯಿ ರುಬ್ಕೊಂಡಿದ್ವಲ್ಲ ಅದು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಕಡಲೆ ಉಸ್ಲಿ ರೆಡಿಯಾಗಿದೆ. ಇದು ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತಾನೂ ಇದೇ ರೀತಿ ಮಾಡ್ಬೋದು. ನಮ್ಮ ಮನೆಯಲ್ಲಿ ಉಸ್ಲಿ ಮಾಡಿದ್ವಿ ನಂಚ್ಕೊಳ್ಳೋಕ್ಕೆ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank.